Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುವ ಮಾತಿನ ಕಡೆ ಗಮನವನ್ನು ಕೊಡಿ. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ಎಂದು ಯಾವ ಮಕ್ಕಳ ಜೊತೆಗೂ ಮುನಿಸಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತೂ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಿಗೆ ಯಾವೊಂದು ಮಾತಿನ ಸ್ಮೃತಿ ಇದ್ದರೆ ಮಕ್ಕಳು ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಲು ಸಾಧ್ಯ ಇಲ್ಲ. ಉತ್ತರ, ಇದು ಸಂಗಮ ಯುಗದ ಸಮಯ ಆಗಿದೆ. ಸಂಗಮ ಯುಗದ ಈ ಸಮಯದಲ್ಲಿ ನಮಗೆ ಬಹಳ ಶ್ರೇಷ್ಠ ಲಾಟರಿ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ನಮ್ಮನ್ನು ವಜ್ರ ಸಮಾನ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಸ್ಮೃತಿ ಇದ್ದರೆ ಎಂದು ನಾವು ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಲು ಸಾಧ್ಯ ಇಲ್ಲ. ಈ ಜ್ಞಾನವೇ ಸಂಪಾದನೆಗೆ ಆಧಾರ ಆಗಿದೆ. ಆದ್ದರಿಂದ ಶಿಕ್ಷಣವನ್ನು ಕಲಿಯುವುದನ್ನು ಒಂದು ದಿನ ಕೂಡ ಮಿಸ್ ಮಾಡಬಾರದು. ಮಾಯೆ ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡಲು ಪ್ರಯತ್ನವನ್ನು ಪಡುತ್ತದೆ. ಆದರೆ ಪರಮಾತ್ಮ ತಂದೆಯ ಜೊತೆಗೆ ನೀವು ಡೈರೆಕ್ಟ್ ಆಗಿ ಯೋಗವನ್ನು ಜೋಡಣೆ ಮಾಡಿದರೆ ನಿಮ್ಮ ಸಮಯ ಸಫಲ ಆಗುತ್ತದೆ. Omshanti. ಇಲ್ಲಿ ನಮ್ಮೆಲ್ಲರ ತಂದೆ ಇದ್ದಾರೆ ಅನ್ನುವುದು ಈಗ ಮಕ್ಕಳಿಗೆ ಗೊತ್ತಿದೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತು ಇಲ್ಲ. ಇಲ್ಲಿ ನಮ್ಮ ಸಮ್ಮುಖದಲ್ಲಿ ಯಾವುದೇ ಸಾಧು ಸಂತರು ಇಲ್ಲ ಅಥವಾ ಮಹಾತ್ಮರು ಇಲ್ಲ. ಆ ಸಾಧು ಸಂತರು ನಮಗೆ ಶಾಪವನ್ನು ಕೊಡಬಹುದು ಅಥವಾ ಆ ಮಹಾತ್ಮರು ನಮ್ಮ ಮೇಲೆ ಸಿಟ್ಟನ್ನು ಮಾಡಿಕೊಳ್ಳಬಹುದು ಎಂದು ತಿಳಿದುಕೊಳ್ಳಲು ನಿಮ್ಮ ಸಮ್ಮುಖದಲ್ಲಿ ಸಾಧು ಸಂತರು ಇಲ್ಲ, ಮಹಾತ್ಮರು ಇಲ್ಲ. ಲೌಕಿಕ ಜಗತ್ತಿನಲ್ಲಿರುವ ಗುರುಗಳಿಗೆ ಬಹಳಷ್ಟು ಕ್ರೋಧ ಇರುತ್ತದೆ. ಆದ್ದರಿಂದ ಗುರುಗಳನ್ನು ನೋಡಿ ಮನುಷ್ಯರು ಬಹಳಷ್ಟು ಭಯಪಡುತ್ತಾರೆ. ಗುರುಗಳು ನಮಗೆ ಶಾಪವನ್ನು ಕೊಡಬಾರದು ಎಂದು ಜನ ಭಯಪಡುತ್ತಾರೆ. ಆದರೆ ಇಲ್ಲಿ ಶಾಪದ ಯಾವ ಮಾತು ಇಲ್ಲ. ಇಲ್ಲಿ ಮಕ್ಕಳಾದ ನೀವು ಭಯಪಡುವ ಮಾತೇ ಇಲ್ಲ. ಇಲ್ಲಿ ಯಾರು ಸ್ವಯಂ ಚಂಚಲ ಆಗಿದ್ದಾರೋ ಅವರು ಪರಮಾತ್ಮ ತಂದೆಯನ್ನು ನೋಡಿ ಭಯಪಡುತ್ತಾರೆ. ಲೌಕಿಕ ತಂದೆ ಕೂಡ ಸಿಟ್ಟನ್ನು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಎಂದೂ ಸಿಟ್ಟನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಒಂದು ವೇಳೆ ತಂದೆಯಾದ ನನ್ನನ್ನು ನೀವು ನೆನಪು ಮಾಡದೇ ಇದ್ದರೆ ನಿಮ್ಮ ವಿಕರ್ಮ ವಿನಾಶ ಆಗಲು ಸಾಧ್ಯ ಇಲ್ಲ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮತ್ತು ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಅನೇಕ ಜನ್ಮಗಳಿಗೋಸ್ಕರ ನಿಮಗೆ ನೀವೇ ನಷ್ಟವನ್ನು ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡುತ್ತಾರೆ. ಮುಂದೆ ಮಕ್ಕಳು ತಮ್ಮ ಜೀವನದಲ್ಲಿ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಲಿ ಎಂದು ತಂದೆ ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡುತ್ತಾರೆ. ಇನ್ನು ಪರಮಾತ್ಮ ತಂದೆ ಎಂದೂ ಮಕ್ಕಳನ್ನು ನೋಡಿ ಮುನಿಸಿಕೊಳ್ಳುವುದಿಲ್ಲ. ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಮಕ್ಕಳು ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ನೆನಪಿನ ಯಾತ್ರೆಯ ಕಡೆ ಗಮನವನ್ನು ಕೊಡಬೇಕು. ಜೊತೆ ಜೊತೆಗೆ ಸೃಷ್ಟಿಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಲ್ಲಿ ಪರಮಾತ್ಮ ತಂದೆಯ ನೆನಪೇ ಮುಖ್ಯ ಆಗಿದೆ. ಇನ್ನು ಸೃಷ್ಟಿಚಕ್ರದ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಈ ಜ್ಞಾನ ಸಂಪಾದನೆಗೆ ಆಧಾರ ಆಗಿದೆ. ಜ್ಞಾನದ ಜೊತೆ ಜೊತೆಗೆ ದೈವಿ ಗುಣವನ್ನೂ ಕೂಡ ನೀವು ಧಾರಣೆ ಮಾಡಿಕೊಳ್ಳಬೇಕು. ಈ ಸಮಯದಲ್ಲಿ ಎಲ್ಲರೂ ಸಂಪೂರ್ಣ ಅಸುರಿ ಗುಣವುಳ್ಳಂತಹ ಮನುಷ್ಯರಾಗಿದ್ದಾರೆ. ಸಣ್ಣ ಮಕ್ಕಳಲ್ಲೂ ಕೂಡ ಅಸುರಿ ಗುಣ ಇರುತ್ತದೆ. ಆದರೆ ಸಣ್ಣ ಮಕ್ಕಳಿಗೆ ಎಂದೂ ಯಾವ ಕಾರಣಕ್ಕೂ ನೀವು ಸ್ವಲ್ಪ ಕೂಡ ಹೊಡೆಯಬಾರದು. ನೀವು ಮಕ್ಕಳಿಗೆ ಹೊಡೆದರೆ ಮಕ್ಕಳು ಇನ್ನೂ ಜಾಸ್ತಿ ಅಸುರಿ ಗುಣವನ್ನು ಕಲಿಯುತ್ತಾರೆ. ಸತ್ಯಯುಗದಲ್ಲಿ ಎಂದೂ ಅಸುರಿ ಗುಣವನ್ನು ಯಾರೂ ಕಲಿಯುವುದಿಲ್ಲ. ಈ ಕಲಿಯುಗದಲ್ಲಿ ತಂದೆ ತಾಯಿಯನ್ನು ನೋಡಿ ಮಕ್ಕಳು ತಂದೆ ತಾಯಿಯಲ್ಲಿರುವ ಎಲ್ಲಾ ಗುಣವನ್ನು ಸ್ವಯಂ ಕಲಿಯುತ್ತಾರೆ. ಪರಮಾತ್ಮ ತಂದೆ ಇಲ್ಲಿ ಬಡ ಮಕ್ಕಳ ಮಾತನ್ನೇ ತಿಳಿಸುತ್ತಾರೆ. ಶ್ರೀಮಂತರ ಪಾಲಿಗೆ ಇದೇ ಸ್ವರ್ಗ ಆಗಿದೆ. ಶ್ರೀಮಂತರಿಗೆ ಈ ಜ್ಞಾನದ ಅವಶ್ಯಕತೆ ಇಲ್ಲ. ಇದು ಶಿಕ್ಷಣ ಆಗಿದೆ. ಶಿಕ್ಷಣವನ್ನು ಕಲಿಸಲು ಇಲ್ಲಿ ಟೀಚರ್ ಬೇಕು. ಟೀಚರ್ ಶಿಕ್ಷಣವನ್ನು ಕಲಿಸಬೇಕು, ಜೊತೆಗೆ ನಮ್ಮ ಜೀವನವನ್ನು ಕೂಡ ಸುಧಾರಣೆ ಮಾಡಬೇಕು. ಅಂದ ಮೇಲೆ ಪರಮಾತ್ಮ ತಂದೆ ಬಡ ಮಕ್ಕಳ ಮಾತನ್ನೇ ತಿಳಿಸುತ್ತಾರೆ. ಈ ಜಗತ್ತಿನ ಪರಿಸ್ಥಿತಿ ಹೇಗಿದೆ ನೋಡಿ. ಈ ಕಲಿಯುಗದಲ್ಲಿ ಮಕ್ಕಳು ಹೇಗೆ ಕೆಟ್ಟವರಾಗುತ್ತಿದ್ದಾರೆ ನೋಡಿ. ತಂದೆ ತಾಯಿಯನ್ನು ನೋಡಿ ಮಕ್ಕಳು ಎಲ್ಲಾ ಗುಣವನ್ನೂ ಕಲಿಯುತ್ತಿರುತ್ತಾರೆ. ಪುನಃ ಬಾಲ್ಯದಲ್ಲೇ ಎಲ್ಲರೂ ಕೆಟ್ಟವರಾಗಿ ಬಿಡುತ್ತಾರೆ. ಇಲ್ಲಿ ಆತ್ಮಿಕ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ, ಬಡ ಮಕ್ಕಳಿಗೆ ನಾನು ಜ್ಞಾನವನ್ನು ತಿಳಿಸುತ್ತೇನೆ. ನೋಡಿ, ಈ ಜಗತ್ತಿನ ಮನುಷ್ಯರ ಪರಿಸ್ಥಿತಿ ಏನಾಗಿದೆ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇದು ತಮೋ ಪ್ರಧಾನ ಜಗತ್ತಾಗಿದೆ. ಈ ತಮೋ ಪ್ರಧಾನ ಜಗತ್ತಿಗೆ ಯಾವುದೇ ಲಿಮಿಟ್ ಇಲ್ಲ. ಅಂದರೆ ತಮೋ ಪ್ರಧಾನ ಜಗತ್ತಿಗೆ ಹದ್ದನ್ನುವುದೇ ಇಲ್ಲ. ಕಲಿಯುಗ ಪ್ರಾರಂಭ ಆಗಿ ಸಾವಿರದ ಎರಡ್ನೂರ ಐವತ್ತು ವರ್ಷ ಆಗಿದೆ. ಕಲಿಯುಗ ಒಂದು ದಿನ ಜಾಸ್ತಿ ಕೂಡ ಇರುವುದಿಲ್ಲ, ಒಂದು ದಿನ ಕಡಿಮೆ ಕೂಡ ಇರುವುದಿಲ್ಲ. ಕಲಿಯುಗದ ಆಯಸ್ಸು ಸಾವಿರದ ಎರಡ್ನೂರ ಐವತ್ತು ವರ್ಷ ಆಗಿದೆ. ಈ ಜಗತ್ತು ಯಾವಾಗ ಸಂಪೂರ್ಣ ತಮೋ ಪ್ರಧಾನ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಪ್ಲಾನ್ನ ಅನುಸಾರ ನಾನು ಈ ಸೃಷ್ಟಿ ನಾಟಕದಲ್ಲಿ ಪಾತ್ರವನ್ನು ಮಾಡುವ ಮಾತಿನಲ್ಲಿ ಬಂಧಿತ ಆಗಿದ್ದೇನೆ. ನಾಟಕದ ಪ್ಲಾನ್ನ ಅನುಸಾರ ಪರಮಾತ್ಮ ತಂದೆ ಕೂಡ ಈ ನಾಟಕದಲ್ಲಿ ಬಂಧಿತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಕೂಡ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಯಜ್ಞದ ಆದಿಯ ಸಮಯದಲ್ಲಿ ಬಹಳಷ್ಟು ಜನ ಬಡ ಮಕ್ಕಳು ಪರಮಾತ್ಮ ತಂದೆಯ ಬಳಿ ಬಂದರು. ಶ್ರೀಮಂತರೂ ಕೂಡ ಅನೇಕರು ತಂದೆಯ ಬಳಿ ಬಂದರು. ಯಜ್ಞದಲ್ಲಿ ಬಡವರು ಮತ್ತು ಶ್ರೀಮಂತರು ಒಟ್ಟಿಗೆ ಇರುತ್ತಿದ್ದರು. ದೊಡ್ಡ ದೊಡ್ಡ ಮನೆಯ ಮಕ್ಕಳು ಕೂಡ ಎಲ್ಲವನ್ನೂ ತ್ಯಾಗ ಮಾಡಿ ಓಡೋಡಿ ತಂದೆಯ ಬಳಿ ಬಂದರು. ಆದರೆ ಅವರು ಬರುವಾಗ ತಮ್ಮ ಜೊತೆಗೆ ಏನನ್ನೂ ತೆಗೆದುಕೊಂಡು ಬರಲಿಲ್ಲ. ಆ ಸಮಯದಲ್ಲಿ ಎಷ್ಟೊಂದು ಗಲಾಟೆ ನಡೆಯಿತು. ನಾಟಕದಲ್ಲಿ ಏನು ನಡೆಯಬೇಕಿತ್ತೋ ಅದೇ ನಡೆಯಿತು.
ಈ ರೀತಿ ಗಲಾಟೆ ನಡೆಯಬಹುದು ಎಂದು ಯಾರ ಮನಸ್ಸಿನಲ್ಲೂ ವಿಚಾರ ಇರಲಿಲ್ಲ. ಈ ಗಲಾಟೆಯ ದೃಶ್ಯವನ್ನು ನೋಡಿ ಬ್ರಹ್ಮ ತಂದೆ ಸ್ವಯಂ ಆಶ್ಚರ್ಯಪಟ್ಟರು. ಇಲ್ಲಿ ಏನು ನಡೆಯುತ್ತಿದೆ ಎಂದು ಬ್ರಹ್ಮ ತಂದೆಗೂ ಕೂಡ ಆಶ್ಚರ್ಯ ಆಯಿತು. ಯಜ್ಞದ ಆದಿಯಲ್ಲಿ ಯಾರೆಲ್ಲ ಜ್ಞಾನ ಮಾರ್ಗಕ್ಕೆ ಬಂದರೋ ಆ ಮಕ್ಕಳ ಇತಿಹಾಸ ಬಹಳಷ್ಟು ಅದ್ಭುತವಾದ ಇತಿಹಾಸ ಆಗಿದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಾವು ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತೇವೆ ಎಂದು ಮನೆಯವರಿಂದ ಅನುಮತಿಯ ಪತ್ರವನ್ನು ಬರೆಸಿಕೊಂಡು ಬನ್ನಿ ಎಂದು ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಹೇಳಿದರು. ಆ ಮಕ್ಕಳು ಮನೆಯವರಿಂದ ಅನುಮತಿ ಪತ್ರವನ್ನು ತೆಗೆದುಕೊಂಡು ಬಂದು ಪ್ರತಿದಿನ ಜ್ಞಾನಾಮೃತವನ್ನು ಕುಡಿಯುತ್ತಿದ್ದರು. ನಂತರ ಆ ಮಕ್ಕಳ ಪತಿ ವಿದೇಶದಿಂದ ವಾಪಸ್ ಬಂದರು. ವಿದೇಶದಿಂದ ಬಂದು ಅವರು ನಮಗೆ ವಿಕಾರ ಅನ್ನುವ ವಿಷವನ್ನು ಕೊಡಿ ಎಂದು ಹೇಳಿದರು. ಆಗ ಈ ಮಕ್ಕಳು ಹೇಳಿದರು, ನಾವು ಜ್ಞಾನಾಮೃತವನ್ನು ಕುಡಿಯುತ್ತಿದ್ದೇವೆ, ಅಂದ ಮೇಲೆ ನಾವು ಹೇಗೆ ವಿಕಾರ ಅನ್ನುವ ವಿಷವನ್ನು ನೀಡಲು ಸಾಧ್ಯ? ನಾವು ವಿಕಾರಕ್ಕೆ ವಶ ಆಗಲು ಸಾಧ್ಯ ಇಲ್ಲ ಎಂದು ಮಕ್ಕಳು ತಮ್ಮ ಪತಿಗೆ ತಿಳಿಸಿದರು. ಇದರ ಬಗ್ಗೆ ಒಂದು ಗೀತೆ ಕೂಡ ಇದೆ. ಇದಕ್ಕೆ ಯಜ್ಞದ ಚರಿತ್ರೆ ಎಂದು ಕರೆಯಲಾಗುತ್ತದೆ. ಶಾಸ್ತ್ರದಲ್ಲಿ ಪುನಃ ಶ್ರೀಕೃಷ್ಣನ ಚರಿತ್ರೆಯನ್ನು ಬರೆದಿದ್ದಾರೆ. ಶ್ರೀಕೃಷ್ಣನ ಮಾತಂತೂ ಇಲ್ಲಿ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನಾಟಕದಲ್ಲಿ ಇದೆಲ್ಲವೂ ನಡೆಯಲೇಬೇಕು. ಎಷ್ಟೆಲ್ಲ ತಮಾಷೆ ನಡೆಯುತ್ತದೆಯೋ, ಎಷ್ಟೆಲ್ಲ ತಮಾಷೆಯನ್ನು ಮಾಡಲಾಗುತ್ತದೆಯೋ ಅದೆಲ್ಲವೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇಲ್ಲಿ ಇಬ್ಬರೂ ತಂದೆಯರೂ ಕೂಡ ಹೇಳುತ್ತಾರೆ, ನಾವು ಏನನ್ನೂ ಮಾಡಿಲ್ಲ ಎಂದು. ನಾಟಕದ ಆಟ ಇದೇ ರೀತಿ ನಡೆಯುತ್ತಿದೆ ಎಂದು ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಹೇಳುತ್ತಾರೆ. ಯಜ್ಞದ ಆದಿಯ ಸಮಯದಲ್ಲಿ ಸಣ್ಣ ಸಣ್ಣ ಮಕ್ಕಳೂ ಕೂಡ ಪರಮಾತ್ಮ ತಂದೆಯ ಬಳಿ ಬಂದು ಬಿಟ್ಟರು. ಈಗ ಆ ಮಕ್ಕಳು ಕೂಡ ಬಹಳಷ್ಟು ದೊಡ್ಡವರಾಗಿದ್ದಾರೆ. ಮಕ್ಕಳಿಗೋಸ್ಕರ ಪರಮಾತ್ಮ ತಂದೆ ಸಂದೇಶಿಗಳ ಮೂಲಕ ಅದ್ಭುತವಾದ ಹೆಸರನ್ನು ಕಳಿಸಿದರು. ಈ ಸಂದೇಶಿ ಪುತ್ರಿಯರು ಮಕ್ಕಳಿಗೋಸ್ಕರ ವತನದಿಂದ ಅದ್ಭುತವಾದ ಹೆಸರನ್ನು ತೆಗೆದುಕೊಂಡು ಬಂದಿದ್ದರು. ಪರಮಾತ್ಮ ತಂದೆ ಎಷ್ಟೆಲ್ಲಾ ಮಕ್ಕಳಿಗೆ ಹೆಸರನ್ನು ಇಟ್ಟಿದ್ದರು, ಅದರಲ್ಲಿ ಕೆಲವರು ಯಜ್ಞವನ್ನು ಬಿಟ್ಟು ಓಡಿ ಹೋದರು. ಅವರು ಯಜ್ಞವನ್ನು ಬಿಟ್ಟು ಹೋದ ನಂತರ ಈ ಹೆಸರನ್ನು ಲೌಕಿಕ ಜಗತ್ತಿನಲ್ಲಿ ಹೇಳಿಕೊಳ್ಳಲಿಲ್ಲ. ಪುನಃ ತಮ್ಮ ಹಳೆಯ ಹೆಸರನ್ನೇ ಅವರು ಎಲ್ಲರ ಸಮ್ಮುಖದಲ್ಲಿ ಹೇಳಿಕೊಂಡರು. ಆದ್ದರಿಂದ ಬ್ರಾಹ್ಮಣರ ಮಾಲೆಯನ್ನು ತಂದೆ ತಯಾರು ಮಾಡುವುದಿಲ್ಲ. ನಿಮ್ಮ ಬಳಿ ಈಗ ಏನೂ ಇಲ್ಲ. ಮೊದಲು ನೀವೆಲ್ಲರೂ ಮಾಲೆಯನ್ನು ಜಪ ಮಾಡುತ್ತಿದ್ದಿರಿ, ಈಗ ನೀವು ಮಾಲೆಯ ಮಣಿ ಆಗುತ್ತೀರಾ. ಸತ್ಯಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಈ ಜ್ಞಾನ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನ ಆಗಿದೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಹಾಗೆ ನೋಡಿದರೆ ಇದು ಒಂದು ಸೆಕೆಂಡ್ನ ಜ್ಞಾನ ಆಗಿದೆ. ಪುನಃ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಸಂಪೂರ್ಣ ಸಮುದ್ರವನ್ನೇ ಇಂಕನ್ನಾಗಿ ಮಾಡಿಕೊಂಡು, ಕಾಡನ್ನೇ ಪೆನ್ನನ್ನಾಗಿ ಮಾಡಿಕೊಂಡು, ಭೂಮಿ ಮತ್ತು ಆಕಾಶವನ್ನೇ ಪೇಪರನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆ ನೀಡುತ್ತಿರುವ ಜ್ಞಾನದ ಮಾತನ್ನು ಬರೆಯುತ್ತಾ ಹೋದರೆ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ. ಹಾಗೆ ನೋಡಿದರೆ ಈ ಜ್ಞಾನ ಒಂದು ಸೆಕೆಂಡ್ನ ಜ್ಞಾನ ಆಗಿದೆ. ಪರಮಾತ್ಮ ತಂದೆಯ ಬಗ್ಗೆ ನೀವು ಅರ್ಥ ಮಾಡಿಕೊಂಡರೆ ತಂದೆಯ ಮೂಲಕ ಅವಶ್ಯವಾಗಿ ನಿಮಗೆ ರಾಜ್ಯಭಾಗ್ಯ ಸಿಗುತ್ತದೆ. ತಂದೆಯನ್ನು ಅರ್ಥ ಮಾಡಿಕೊಂಡರೆ ಸೆಕೆಂಡ್ನಲ್ಲಿ ರಾಜ್ಯಭಾಗ್ಯ ಸಿಗುತ್ತದೆ. ಆದರೆ ಅಂತಹ ಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ನೀವು ಪರಿಶ್ರಮವನ್ನು ಪಡಬೇಕು. ಅಂದರೆ ಪತಿತರಿಂದ ಪಾವನ ಆಗಲು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಬೇಹದ್ದಿನ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಪುರುಷಾರ್ಥವನ್ನು ಮಾಡಿಸುವಂತವರು ಟೀಚರ್ ಆಗಿದ್ದಾರೆ. ಆದರೆ ಮಕ್ಕಳ ಅದೃಷ್ಟದಲ್ಲಿ ಇಲ್ಲ ಅಂದರೆ ಟೀಚರ್ ಏನನ್ನು ಮಾಡಲು ಸಾಧ್ಯ? ಟೀಚರ್ ಅವಶ್ಯವಾಗಿ ಶಿಕ್ಷಣವನ್ನು ಕಲಿಸುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಲಂಚವನ್ನು ತೆಗೆದುಕೊಂಡು ಟೀಚರ್ ಪಾಸ್ ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಇಲ್ಲಿ ಬಾಪ್ದಾದ ಇಬ್ಬರೂ ಒಟ್ಟಿಗೆ ಇದ್ದಾರೆ. ಇಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರೂ ಒಟ್ಟಿಗೆ ಇದ್ದಾರೆ. ಅನೇಕ ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಬಾಪ್ತಾದರವರ ಹೆಸರಿಗೆ ಅನೇಕ ಮಕ್ಕಳ ಪತ್ರ ಬರುತ್ತದೆ. Shivbaba ಕೇರ್ ಆಫ್ ಬ್ರಹ್ಮ ಬಾಬಾ ಎಂದು ಮಕ್ಕಳು ಪತ್ರವನ್ನು ಬರೆಯುತ್ತೀರಾ. ಶಿವತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಈ ಬ್ರಹ್ಮನ ತನುವಿನ ಮೂಲಕ ಶಿವತಂದೆಯಿಂದ ನೀವು ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಿಸುತ್ತಾರೆ ಅನ್ನುವ ಮಾತು ತ್ರಿಮೂರ್ತಿಯ ಚಿತ್ರದಲ್ಲಿ ಇದೆ. ಪರಮಾತ್ಮ ತಂದೆಗೆ ರಚಯಿತ ಎಂದು ಕರೆಯುವುದಿಲ್ಲ. ಬೇಹದ್ದಿನ ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಕೂಡ ಬೇಹದ್ದಿನ ತಂದೆಯಾಗಿದ್ದಾರೆ. ಇಲ್ಲಿ ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದ ಮೇಲೆ ಅನೇಕ ಜನ ಪ್ರಜೆಗಳೂ ಕೂಡ ಇರಲೇಬೇಕು. ಎಲ್ಲರೂ ಹೇಳುತ್ತಾರೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು. ಶಿವ ತಂದೆಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯುವುದಿಲ್ಲ. ಪರಮಾತ್ಮ ಶಿವ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಪುನಃ ನಾವೇ ಸೋದರ ಸೋದರಿಯರಾಗುತ್ತೇವೆ. ಈ ಬೇಹದ್ದಿನ ಮಾನವ ವಂಶವೃಕ್ಷದ ಹೆಡ್ ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ಹೇಗೆ ಬೇರೆ ಬೇರೆ ಮನೆತನದವರ ವಂಶವೃಕ್ಷ ಇರುತ್ತದೆ ತಾನೆ, ಅದೇ ರೀತಿ ಇದು ಬೇಹದ್ದಿನ ವಂಶವೃಕ್ಷ ಆಗಿದೆ. ಆದಿದೇವ ಮತ್ತು ಆದಿದೇವಿ, ಆಡಮ್ ಮತ್ತು ಈವೆಂದು ಯಾರಿಗೆ ಕರೆಯುತ್ತಾರೆ? ಬ್ರಹ್ಮ ಮತ್ತು ಸರಸ್ವತಿಗೆ ಆದಿದೇವ ಮತ್ತು ಆದಿದೇವಿ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಈ ಮನೆತನದಲ್ಲಿ ಬ್ರಹ್ಮ ತಂದೆ ಮತ್ತು ಸರಸ್ವತಿ ಎಲ್ಲರಿಗಿಂತ ದೊಡ್ಡವರಾಗಿದ್ದಾರೆ. ಈಗ ಈ ಸಂಪೂರ್ಣ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನು ತಲುಪಿದೆ. ಪುನಃ ಹೊಸ ವೃಕ್ಷ ಸ್ಥಾಪನೆ ಆಗಲೇಬೇಕು. ಇದಕ್ಕೆ ವಿಭಿನ್ನ ಧರ್ಮಗಳ ವೃಕ್ಷ ಎಂದು ಕರೆಯಲಾಗುತ್ತದೆ. ಇಲ್ಲಿ ವಿಭಿನ್ನ ಪ್ರಕಾರದ ಶಾರೀರಿಕ ಚಿತ್ರವುಳ್ಳಂತಹ ವ್ಯಕ್ತಿಗಳಿದ್ದಾರೆ. ಒಬ್ಬರ ಶಾರೀರಿಕ ಚಿತ್ರದಂತೆ ಇನ್ನೊಬ್ಬರ ಶಾರೀರಿಕ ಚಿತ್ರ ಇರಲು ಸಾಧ್ಯ ಇಲ್ಲ.
ಪ್ರತಿಯೊಬ್ಬರ ಕರ್ತವ್ಯ ಬೇರೆ ಬೇರೆ ಆಗಿದೆ. ಇಲ್ಲಿ ಒಬ್ಬರ ಕರ್ತವ್ಯದಂತೆ ಇನ್ನೊಬ್ಬರ ಕರ್ತವ್ಯ ಇರಲು ಸಾಧ್ಯ ಇಲ್ಲ. ಈ ನಾಟಕದಲ್ಲಿ ಒಬ್ಬರ ಪಾತ್ರದಂತೆ ಇನ್ನೊಬ್ಬರ ಪಾತ್ರ ಇರಲು ಸಾಧ್ಯ ಇಲ್ಲ. ಇದೆಲ್ಲ ಬಹಳಷ್ಟು ರಹಸ್ಯದ ಮಾತಾಗಿದೆ. ಸಂಕುಚಿತ ಬುದ್ಧಿ ಉಳ್ಳಂತವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆತ್ಮನಾದ ನಾನು ಒಂದು ಸಣ್ಣ ಬಿಂದು ಆಗಿದ್ದೇನೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಪರಿಶ್ರಮದ ಮಾತಾಗಿದೆ. ಪರಂಪಿತಾ ಪರಮಾತ್ಮ ತಂದೆ ಕೂಡ ಒಂದು ಸಣ್ಣ ಬಿಂದು ಆಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ಆತ್ಮದ ಪಕ್ಕದಲ್ಲಿ ಬಂದು ಬ್ರಹ್ಮನ ಭ್ರುಕುಟಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಆತ್ಮ ಸೈಜ್ನಲ್ಲಿ ದೊಡ್ಡದು ಸಣ್ಣದು ಆಗಲು ಸಾಧ್ಯ ಇಲ್ಲ. ಬಾಪ್ದಾದ ಇಬ್ಬರು ಒಟ್ಟಿಗೆ ಅದ್ಭುತವಾದ ಪಾತ್ರವನ್ನು ಮಾಡುತ್ತಿದ್ದಾರೆ. ಬಾಪ್ದಾದ ಇಬ್ಬರ ಪಾತ್ರ ಬಹಳಷ್ಟು ಅದ್ಭುತವಾದ ಪಾತ್ರ ಆಗಿದೆ. ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಅನುಭವಿ ರಥವನ್ನು ಧಾರಣೆ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಬ್ರಹ್ಮನ ಶರೀರ ಭಾಗ್ಯಶಾಲಿ ರಥ ಆಗಿದೆ ಎಂದು. ಬ್ರಹ್ಮನ ತನು ಪರಮಾತ್ಮ ತಂದೆಗೆ ಮನೆ ಆಗಿದೆ. ಪರಮಾತ್ಮ ತಂದೆ ಬ್ರಹ್ಮನ ಶರೀರ ಅನ್ನುವ ಮನೆಯಲ್ಲಿ ಕುಳಿತಿದ್ದಾರೆ, ಅಥವಾ ಬ್ರಹ್ಮನ ರಥದಲ್ಲಿ ಪರಮಾತ್ಮ ತಂದೆ ಸಾರಥಿಯಾಗಿ ಕುಳಿತಿದ್ದಾರೆ. ಪರಮಾತ್ಮ ತಂದೆಗೆ ಯಾರಾದರೂ ತಮ್ಮ ಮನೆಯನ್ನು ಬಾಡಿಗೆಗೆ ಕೊಟ್ಟರೆ ಅವರು ಏನೆಂದು ತಿಳಿದುಕೊಳ್ಳಬಹುದು? ಅಥವಾ ಪರಮಾತ್ಮ ತಂದೆಗೆ ಯಾರಾದರೂ ತಮ್ಮ ರಥವನ್ನು ಬಾಡಿಗೆಗೆ ಕೊಟ್ಟರೆ ಅವರು ಏನೆಂದು ತಿಳಿದುಕೊಳ್ಳಬಹುದು? ಆದ್ದರಿಂದ ಈ ಬ್ರಹ್ಮನ ತನುವಿಗೆ ಭಾಗ್ಯಶಾಲಿ ರಥ ಎಂದು ಕರೆಯಲಾಗುತ್ತದೆ. ಭಾಗ್ಯಶಾಲಿ ರಥ ಆದಂತಹ ಬ್ರಹ್ಮನ ತನುವಿನಲ್ಲಿ ಕುಳಿತು ಪರಮಾತ್ಮ ತಂದೆ ನಮ್ಮನ್ನು ವಜ್ರ ಸಮಾನ ದೇವತೆಯನ್ನಾಗಿ ಮಾಡುತ್ತಾರೆ. ಮೊದಲು ಈ ಜ್ಞಾನದ ಮಾತು ನಮಗೆ ಗೊತ್ತಿರಲಿಲ್ಲ. ಮೊದಲು ನಾವು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದೆವು. ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಗೊತ್ತಾಗಿದೆ. ಆದರೂ ಕೂಡ ನೀವೀಗ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ನೀವೀಗ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಸಮಯವನ್ನು ವ್ಯರ್ಥವಾಗಿ ಕಳೆದರೆ ವಿದ್ಯಾರ್ಥಿಗಳು ಫೇಲ್ ಆಗಿ ಬಿಡುತ್ತಾರೆ. ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ತಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆದರೆ ವಿದ್ಯಾರ್ಥಿಗಳು ಫೇಲ್ ಆಗುತ್ತಾರೆ. ಪರಮಾತ್ಮ ತಂದೆ ಈಗ ನಿಮಗೆ ಬಹಳ ದೊಡ್ಡ ಲಾಟರಿಯನ್ನು ನೀಡುತ್ತಿದ್ದಾರೆ. ಯಾರಾದರೂ ರಾಜನ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಂಡರೆ ಅವರಿಗೆ ದೊಡ್ಡ ಲಾಟರಿ ಪ್ರಾಪ್ತಿಯಾದಂತೆ. ಕೆಲವರು ಕಂಗಾಲಾಗಿರುತ್ತಾರೆ. ಕಂಗಾಲಾದಂತಹ ವ್ಯಕ್ತಿಗಳಿಗೆ ಲಾಟರಿ ಸಿಕ್ಕಿದೆ ಎಂದು ಯಾರೂ ಹೇಳುವುದಿಲ್ಲ. ಈಗ ನಿಮಗೆ ಸರ್ವಶ್ರೇಷ್ಠ ಲಾಟರಿ ಸಿಕ್ಕಿದೆ. ಆದ್ದರಿಂದ ನೀವೀಗ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಪರಮಾತ್ಮ ತಂದೆಗೆ ಗೊತ್ತಿದೆ, ಮಕ್ಕಳ ಜೊತೆಗೆ ಮಾಯೆ ಬಾಕ್ಸಿಂಗ್ ಅನ್ನು ಮಾಡುತ್ತಿದೆ. ಗಳಿಗೆ ಗಳಿಗೆಗೂ ಮಾಯೆ ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಡೈರೆಕ್ಟ್ ಆಗಿ ಯೋಗವನ್ನು ಜೋಡಣೆ ಮಾಡಿದ್ದೀರಾ. ಪರಮಾತ್ಮ ತಂದೆ ನಿಮ್ಮ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಆದ್ದರಿಂದ ನೀವು ನಾಟಕದ ಅನುಸಾರ ರಿಫ್ರೆಶ್ ಆಗಲು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದೇನೋ ಅದನ್ನು ನೀವೀಗ ಧಾರಣೆ ಮಾಡಿಕೊಳ್ಳಬೇಕು.
ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ನಂತರ ಪುನಃ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ವಾಪಸ್ ಹೋಗುತ್ತಾರೆ. ಬಹಳಷ್ಟು ಜನ ಆತ್ಮರು ಶಾಂತಿಧಾಮಕ್ಕೆ ವಾಪಸ್ ಹೋಗುತ್ತಾರೆ. ಪುನಃ ಅರ್ಧ ಕಲ್ಪದ ನಂತರ ಭಕ್ತಿ ಪ್ರಾರಂಭ ಆಗುತ್ತದೆ. ಅರ್ಧ ಕಲ್ಪದಿಂದ ನೀವೆಲ್ಲರೂ ವೇದಶಾಸ್ತ್ರವನ್ನು ಓದುತ್ತಾ ಬಂದಿದ್ದೀರಾ, ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರಾ. ಈಗ ಮುಖ್ಯ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಅನೇಕ ಜನ್ಮದ ವಿಕರ್ಮ ವಿನಾಶ ಆಗುತ್ತದೆ. ಇದು ಜ್ಞಾನ ಆಗಿದೆ. ಈ ಜ್ಞಾನ ಸಂಪಾದನೆಗೆ ಆಧಾರ ಆಗಿದೆ. ಈ ಜ್ಞಾನದ ಮೂಲಕ ನೀವು ಪದುಮಾಪದಂ ಭಾಗ್ಯಶಾಲಿಗಳಾಗುತ್ತೀರಾ. ಜ್ಞಾನದ ಮೂಲಕ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಸ್ವರ್ಗದಲ್ಲಿ ಎಲ್ಲಾ ಪ್ರಕಾರದ ಸುಖ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ನೆನಪು ಮಾಡಿಸುತ್ತಾರೆ, ನಿಮಗೆ ಸ್ವರ್ಗದ ಅಪಾರ ಸುಖವನ್ನು ನಾನು ಕೊಟ್ಟಿದ್ದೆ, ನೀವು ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಪುನಃ ಸಂಪೂರ್ಣ ಸಂಪತ್ತನ್ನು ನೀವು ಕಳೆದುಕೊಂಡಿದ್ದೀರಾ. ನೀವೀಗ ರಾವಣನಿಗೆ ಗುಲಾಮರಾಗಿದ್ದೀರಾ. ರಾಮ ಮತ್ತು ರಾವಣನ ಅದ್ಭುತವಾದ ಆಟ ಈ ಆಟ ಆಗಿದೆ. ಪುನಃ ಈ ಆಟ ಪುನರಾವರ್ತನೆ ಆಗುತ್ತದೆ. ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಸ್ವರ್ಗದಲ್ಲಿ ನೀವು ಸದಾ ಕಾಲಕ್ಕೂ ಆರೋಗ್ಯವಂತರಾಗಿರುತ್ತೀರಾ ಮತ್ತು ಸ್ವರ್ಗದಲ್ಲಿ ನೀವು ಸದಾ ಕಾಲಕ್ಕೂ ಸಂಪತ್ತುಳ್ಳವರಾಗಿರುತ್ತೀರಾ. ಈ ಕಲಿಯುಗದಲ್ಲಿ ಮನುಷ್ಯರನ್ನು ಆರೋಗ್ಯವಂತರನ್ನಾಗಿ ಮಾಡಲು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಈ ಕಲಿಯುಗದಲ್ಲಿ ಒಂದು ಜನ್ಮಕ್ಕೆ ಆರೋಗ್ಯವಂತರಾಗಲು ಎಷ್ಟೊಂದು ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ನೀವು ಅರ್ಧ ಕಲ್ಪಕ್ಕೋಸ್ಕರ ಸಂಪೂರ್ಣ ಆರೋಗ್ಯವಂತರಾಗಲು ನೀವು ಎಷ್ಟು ಹಣವನ್ನು ಖರ್ಚು ಮಾಡುತ್ತೀರಾ? ಅರ್ಧ ಕಲ್ಪಕ್ಕೋಸ್ಕರ ನೀವು ಸದಾ ಆರೋಗ್ಯವಂತರಾಗಲು ನೀವು ಸ್ವಲ್ಪ ಕೂಡ ಹಣವನ್ನು ಖರ್ಚು ಮಾಡುವುದಿಲ್ಲ. ಅರ್ಧ ಕಲ್ಪಕ್ಕೋಸ್ಕರ ಸದಾ ಆರೋಗ್ಯವಂತರಾಗಲು ನೀವು ಒಂದು ನಯಾ ಪೈಸೆಯನ್ನು ಖರ್ಚು ಮಾಡುವುದಿಲ್ಲ. ದೇವತೆಗಳು ಸದಾ ಆರೋಗ್ಯವಂತರಾಗಿದ್ದಾರೆ. ನೀವೀಗ ಇಲ್ಲಿಗೆ ಬಂದಿರುವುದೇ ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗಲು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸರ್ವರನ್ನು ಸದಾ ಆರೋಗ್ಯವಂತರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ನೀವೀಗ ಸರ್ವ ಗುಣಗಳಿಂದ ಸಂಪನ್ನ ಆಗುತ್ತಿದ್ದೀರಾ. ನೀವೀಗ ಸಂಗಮ ಯುಗದಲ್ಲಿ ಇದ್ದೀರಾ. ಈಗ ಪರಮಾತ್ಮ ತಂದೆ ನಿಮ್ಮನ್ನು ಹೊಸ ಜಗತ್ತಿಗೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ನಾಟಕದ ಪ್ಲಾನ್ನ ಅನುಸಾರ ಎಲ್ಲಿಯವರೆಗೂ ನೀವು ಬ್ರಾಹ್ಮಣರಾಗುವುದಿಲ್ಲವೋ ಅಲ್ಲಿಯವರೆಗೂ ನೀವು ದೇವತೆ ಆಗಲು ಸಾಧ್ಯ ಇಲ್ಲ. ಎಲ್ಲಿಯವರೆಗೂ ಪುರುಷೋತ್ತಮ ಸಂಗಮ ಯುಗದಲ್ಲಿ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡಲು ಪರಮಾತ್ಮ ತಂದೆ ಬರುವುದಿಲ್ಲವೋ ಅಲ್ಲಿಯವರೆಗೂ ನಾವು ದೇವತೆ ಆಗಲು ಸಾಧ್ಯ ಇಲ್ಲ. ಒಳ್ಳೆಯದು. ಇಂದು ಪರಮಾತ್ಮ ತಂದೆ ಆತ್ಮಿಕ ಡ್ರಿಲ್ ಅನ್ನು ಕಲಿಸಿದರು, ಜ್ಞಾನವನ್ನೂ ಕೂಡ ತಿಳಿಸಿದರು, ಮಕ್ಕಳಿಗೆ ಎಚ್ಚರಿಕೆಯನ್ನು ಕೂಡ ನೀಡಿದರು. ಈಗ ಮಕ್ಕಳೇ, ನೀವು ತಪ್ಪನ್ನು ಮಾಡಬೇಡಿ, ಉಲ್ಟಾ ಸುಲ್ಟಾ ಮಾತನ್ನು ಮಾತನಾಡಬೇಡಿ. ನೀವು ಶಾಂತಿಯಲ್ಲಿ ಇರಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ವಿಕರ್ಮವನ್ನು ವಿನಾಶ ಮಾಡಿಕೊಂಡು ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ದೇವತೆ ಆಗುವುದಕ್ಕೋಸ್ಕರ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ತಪ್ಪನ್ನು ಮಾಡುತ್ತಾ ತಪ್ಪನ್ನು ಮಾಡುವುದರಲ್ಲೇ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಇಂದಿನ ವರದಾನ ಆಗಿದೆ ಜ್ಞಾನದ ಶ್ರೇಷ್ಠ ಖಜಾನೆಯನ್ನು ಮಹಾದಾನಿಯಾಗಿ ದಾನ ಮಾಡುವಂತಹ ಮಾಸ್ಟರ್ ಜ್ಞಾನದ ಸಾಗರರಾಗಿ. ಹೇಗೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೋ ಅದೇ ರೀತಿ ಮಾಸ್ಟರ್ ಜ್ಞಾನದ ಸಾಗರಾಗಿ ಅನ್ಯರಿಗೆ ಜ್ಞಾನವನ್ನು ದಾನವಾಗಿ ನೀಡುತ್ತಾ ಇರಿ. ಜ್ಞಾನ ಸರ್ವಶ್ರೇಷ್ಠ ಖಜಾನೆಯಾಗಿದೆ. ಜ್ಞಾನ ಅನ್ನುವ ಸರ್ವಶ್ರೇಷ್ಠ ಖಜಾನೆ ಮಕ್ಕಳಾದ ನಿಮ್ಮ ಬಳಿ ಮಾತ್ರ ಇದೆ. ಈ ಜ್ಞಾನದ ಖಜಾನೆಯಿಂದ ನೀವೀಗ ಭರ್ಪೂರಾಗಿ ನೆನಪಿನ ಅನುಭವದ ಮೂಲಕ ಅನ್ಯರ ಸೇವೆಯನ್ನು ಮಾಡಿ. ಎಷ್ಟೆಲ್ಲಾ ಖಜಾನೆ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗಿದೆಯೋ ಮಹಾದಾನಿಯಾಗಿ ಆ ಖಜಾನೆಯನ್ನು ದಾನವಾಗಿ ನೀಡುತ್ತಾ ಇರಿ. ಏಕೆಂದರೆ ಎಷ್ಟು ಖಜಾನೆಯನ್ನು ನೀವು ದಾನವಾಗಿ ನೀಡುತ್ತೀರೋ ಅಷ್ಟು ಖಜಾನೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮಹಾದಾನಿ ಆಗುವುದು ಅಂದರೆ ಕೇವಲ ನೀಡುವುದಷ್ಟೇ ಅಲ್ಲ, ಮಹಾದಾನಿ ಆಗುವುದು ಅಂದರೆ ಕೊಡುವುದರ ಜೊತೆ ಜೊತೆಗೆ ಸ್ವಯಂನಲ್ಲಿ ಖಜಾನೆಯನ್ನು ತುಂಬಿಕೊಂಡು ಸ್ವಯಂ ಭರ್ಪೂರಾಗುವುದಾಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಜೀವನ್ ಮುಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗುವುದರ ಜೊತೆಗೆ ದೇಹದಿಂದ ಭಿನ್ನಾಗಿ ವಿದೇಹಿ ಸ್ಥಿತಿಯಲ್ಲಿ ಸ್ಥಿತ ಆಗುವುದೇ ಪುರುಷಾರ್ಥದ ಅಂತಿಮ ಸ್ಥಿತಿಯಾಗಿದೆ. ನಾವೀಗ ಪುರುಷಾರ್ಥವನ್ನು ಮಾಡಿ ಪುರುಷಾರ್ಥದ ಅಂತಿಮ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಪುರುಷಾರ್ಥದ ಅಂತಿಮ ಸ್ಥಿತಿ ಅಂದರೆ ಜೀವನ್ ಮುಕ್ತ ಸ್ಥಿತಿಯ ಅನುಭವವನ್ನು ಮಾಡಬೇಕು. ಅಂದರೆ ಸರ್ವ ಬಂಧನದಿಂದ ಮುಕ್ತಾಗಿ ಜೀವನ್ ಮುಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಅದರ ಜೊತೆ ಜೊತೆಗೆ ದೇಹದಿಂದ ಭಿನ್ನ ಆದಂತಹ ವಿದೇಹಿ ಆತ್ಮ ನಾನು ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಇದೇ ನಮ್ಮ ಅಂತಿಮ ಸ್ಥಿತಿಯಾಗಿದೆ. ಒಳ್ಳೆಯದು. ಮಾತೇಶ್ವರಿ ಅವರ ಮಧುರ ಮಹಾವಾಕ್ಯ. ಗುಪ್ತ ವೇಷವನ್ನು ಧರಿಸಿಕೊಂಡು ಬಂದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕನ್ಯರ ಸನ್ಯಾಸ ಮತ್ತು ಮಾತೆಯರ ಸನ್ಯಾಸ. ಈ ಕನ್ಯೆಯರು ಮತ್ತು ಮಾತೆಯರು ಏಕೆ ಸನ್ಯಾಸವನ್ನು ಧಾರಣೆ ಮಾಡಿಕೊಂಡಿದ್ದಾರೆ ಅನ್ನುವ ವಿಚಾರ ಜಗತ್ತಿನ ಮನುಷ್ಯರ ಮನಸ್ಸಿನಲ್ಲಿ ನಡೆಯಲೇಬೇಕು. ನೀವು ಹಠಯೋಗಿಗಳಲ್ಲ, ನೀವು ಕರ್ಮ ಸನ್ಯಾಸಿಗಳಲ್ಲ, ಆದರೆ ನೀವು ಸಹಜ ಯೋಗವನ್ನು ಮಾಡುತ್ತಿರುವ ಸನ್ಯಾಸಿಗಳಾಗಿದ್ದೀರಾ, ರಾಜಯೋಗವನ್ನು ಮಾಡುತ್ತಿರುವ ಸನ್ಯಾಸಿಗಳಾಗಿದ್ದೀರಾ, ನೀವು ಕರ್ಮಯೋಗವನ್ನು ಮಾಡುತ್ತಿರುವ ಸನ್ಯಾಸಿಗಳಾಗಿದ್ದೀರಾ. ಪರಮಾತ್ಮ ತಂದೆ ಸ್ವಯಂ ಬಂದು ಬದುಕಿರುವಾಗಲೇ ನಮ್ಮ ಮೂಲಕ ಸನ್ಯಾಸವನ್ನು ಮಾಡಿಸುತ್ತಾರೆ. ದೇಹ ಸಹಿತ ದೇಹದ ಎಲ್ಲಾ ಕರ್ಮೇಂದ್ರಿಯದ ಸನ್ಯಾಸವನ್ನು ಮಾಡಿಸುತ್ತಾರೆ. ಅಂದರೆ ಮನಸ್ಸಿನ ಸನ್ಯಾಸವನ್ನು ಮಾಡಿಸುತ್ತಾರೆ. ಪಂಚವಿಕಾರದ ಸಂಪೂರ್ಣ ಸನ್ಯಾಸವನ್ನು ನಾವೀಗ ಅವಶ್ಯವಾಗಿ ಮಾಡಬೇಕು.
ಅಂದರೆ ನಾವೀಗ ಪಂಚವಿಕಾರಗಳ ಸನ್ಯಾಸವನ್ನು ಮಾಡಬೇಕು. ಪರಮಾತ್ಮ ತಂದೆ ಸ್ವಯಂ ಬಂದು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವು ದಾನವನ್ನು ಕೊಡಿ, ಆಗ ಗ್ರಹಣ ಬಿಟ್ಟು ಹೋಗುತ್ತದೆ ಎಂದು. ಅರ್ಧ ಕಲ್ಪದಿಂದ ನಿಮಗೆ ಮಾಯೆಯ ಗ್ರಹಣ ಹಿಡಿದಿದೆ, ಆದ್ದರಿಂದ ಆತ್ಮ ಕಪ್ಪಾಗಿದೆ, ಪತಿತ ಆಗಿದೆ. ಈಗ ಪುನಃ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕು. ನೋಡಿ, ದೇವತೆಗಳ ಆತ್ಮ ಸಂಪೂರ್ಣ ಪವಿತ್ರ ಆಗಿದೆ ಮತ್ತು ದೇವತೆಗಳ ಆತ್ಮ ಚಮತ್ಕಾರವನ್ನು ಮಾಡುವಂತಹ ಆತ್ಮ ಆಗಿದೆ. ಯಾವಾಗ ಆತ್ಮ ಪವಿತ್ರ ಆಗುತ್ತದೆಯೋ ಆಗ ಆತ್ಮಕ್ಕೆ ಪವಿತ್ರವಾದ ತನು ಪ್ರಾಪ್ತಿಯಾಗುತ್ತದೆ, ಅಂದರೆ ನಿರೋಗಿ ತನು ಪ್ರಾಪ್ತಿಯಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಮೊದಲು ನಿಮಗೆ ಯಾವುದಾದರೂ ಒಂದು ವಸ್ತು ಪ್ರಾಪ್ತಿಯಾದರೆ ಆಗ ನೀವು ಸನ್ಯಾಸವನ್ನು ಮಾಡಲು ಸಾಧ್ಯ. ಹೇಗೆ ಶ್ರೀಮಂತರು ಬಡವರ ಮಕ್ಕಳನ್ನು ತಮ್ಮ ಮಡಿಲಿನ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ, ಅಂದರೆ ಆ ಮಕ್ಕಳಿಗೆ ಯಾವುದಾದರೂ ಒಂದು ಪ್ರಾಪ್ತಿಯನ್ನು ಕೊಟ್ಟು ಆ ಮಕ್ಕಳನ್ನು ತಮ್ಮ ಮಡಿಲಿನ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ, ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಆದರೆ ಶ್ರೀಮಂತರ ಮಕ್ಕಳನ್ನು ಬಡವರು ಎಂದೂ ದತ್ತು ತೆಗೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆಯ ಮನೆ ಅನಾಥಾಶ್ರಮ ಅಲ್ಲ. ಪರಮಾತ್ಮ ತಂದೆಯ ಮನೆಗೆ ಬಹಳ ದೊಡ್ಡ ದೊಡ್ಡ ಶ್ರೀಮಂತರ ಮನೆಯ ಮಾತೆಯರೂ ಕೂಡ ಬಂದಿದ್ದಾರೆ. ಆ ಮಾತೆಯರು ಪುನಃ ವಾಪಸ್ ಮನೆಗೆ ಬರಲಿ ಎಂದು ಆ ಶ್ರೀಮಂತರು ಈಗಲೂ ಬಯಸುತ್ತಿದ್ದಾರೆ. ಪರಮಾತ್ಮ ತಂದೆ ಈ ಮನೆಗೆ ದೊಡ್ಡ ದೊಡ್ಡ ಕುಲದ ಮಾತೆಯರು ಬಂದಿದ್ದಾರೆ. ಆ ಮಾತೆಯರು ಈಗಲೂ ವಾಪಸ್ ಮನೆಗೆ ಬರಲಿ ಎಂದು ಆ ಮನೆಯವರು ಬಯಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಮನೆಗೆ ದೊಡ್ಡ ದೊಡ್ಡ ಕುಲದ ಕನ್ಯರು ಕೂಡ ಬಂದಿದ್ದಾರೆ. ಜಗತ್ತಿನ ಜನ ಈಗಲೂ ಅವರು ವಾಪಸ್ ಮನೆಗೆ ಬರಲಿ ಎಂದು ಬಯಸುತ್ತಿದ್ದಾರೆ. ಆದರೆ ಆ ಮಾತೆಯರಿಗೆ, ಆ ಕನ್ಯರಿಗೆ ಅಂತಹ ಯಾವ ಪ್ರಾಪ್ತಿ ಸಿಕ್ಕಿದೆ? ಆ ಶ್ರೀಮಂತರ ಮನೆಯ ಮಾತೆಯರು ಮತ್ತು ಕನ್ಯರು ಈ ಮಾಯೆಯ ಜಗತ್ತಿನ ಧನ ಸಂಪತ್ತನ್ನು ತ್ಯಾಗ ಮಾಡಿದ್ದಾರೆ ಮತ್ತು ಸರ್ವಂಶವನ್ನು ಕೂಡ ಸನ್ಯಾಸ ಮಾಡಿದ್ದಾರೆ. ಸರ್ವಸ್ವವನ್ನು ಸನ್ಯಾಸ ಮಾಡಲು ಪರಮಾತ್ಮ ತಂದೆಯ ಮೂಲಕ ಆ ಮಾತೆಯರಿಗೆ ಮತ್ತು ಆ ಕನ್ಯರಿಗೆ ಅಂತಹ ಯಾವುದೋ ಪ್ರಾಪ್ತಿ ಸಿಕ್ಕಿರಬೇಕು. ಅಂದ ಮೇಲೆ ಅವಶ್ಯವಾಗಿ ಅವರಿಗೆ ತಮ್ಮ ಮನೆಗಿಂತ ಜಾಸ್ತಿ ಸುಖ ಶಾಂತಿ ಇಲ್ಲಿ ಪ್ರಾಪ್ತಿಯಾಗಿದೆ. ಆದ್ದರಿಂದ ಆ ಕನ್ಯೆಯರು ಮತ್ತು ಮಾತೆಯರು ಸ್ಥೂಲ ಧನ ಸಂಪತ್ತನ್ನು ಕಾಲಿನಿಂದ ಒದ್ದು ಪರಮಾತ್ಮ ತಂದೆಯ ಬಳಿ ಬಂದಿದ್ದಾರೆ. ಹೇಗೆ ರಾಜ ಗೋಪಿಚಂದ್ ತಮ್ಮ ರಾಜ್ಯವನ್ನೇ ತ್ಯಾಗ ಮಾಡಿ ಸನ್ಯಾಸಿಯಾದರು, ಹೇಗೆ ಮೀರಾ ತಮ್ಮ ರಾಣಿಯ ಪದವಿಯನ್ನೇ ತ್ಯಾಗ ಮಾಡಿ ಸನ್ಯಾಸವನ್ನು ಸ್ವೀಕಾರ ಮಾಡಿದರು, ಅದೇ ರೀತಿ ಇದು ಈಶ್ವರಿಯ ಅತೀಂದ್ರಿಯ ಸುಖ ಆಗಿದೆ. ಇದು ಅತೀಂದ್ರಿಯ ಅಲೌಕಿಕ ಸುಖ ಆಗಿದೆ. ಈ ಸುಖಕ್ಕೆ ಹೋಲಿಕೆ ಮಾಡಿದರೆ ಜಗತ್ತಿನ ಎಲ್ಲಾ ಪದಾರ್ಥಗಳೂ ಕೂಡ ಕ್ಷುಲ್ಲಕ ಆಗಿದೆ. ಯಾವಾಗ ಪರಮಾತ್ಮ ತಂದೆಯ ಮೂಲಕ ಇಂತಹ ಪ್ರಾಪ್ತಿ ಸಿಗುತ್ತದೆ ಎಂದು ಆ ಮಾತೆಯರಿಗೆ ಮತ್ತು ಕನ್ಯರಿಗೆ ಗೊತ್ತಾಯಿತೋ, ಆಗ ಅವರು ಮರುಜೀವಿಗಳಾಗುವ ಕಾರಣ ಅನೇಕ ಜನ್ಮಗಳಿಗೋಸ್ಕರ ಅಮರಪುರಿಯ ರಾಜ್ಯ ಭಾಗ್ಯವನ್ನು ನಾವು ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇವೆ ಅನ್ನುವ ಜ್ಞಾನ ಆ ಮಾತೆಯರಿಗೆ ಮತ್ತು ಕನ್ಯರಿಗೆ ಗೊತ್ತಾಗಿರುವ ಕಾರಣ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಅವರೆಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ.
ಪರಮಾತ್ಮ ತಂದೆಗೆ ಮಗು ಆಗುವುದು ಅಂದರೆ ಪರಮಾತ್ಮ ತಂದೆಗೆ ಸರ್ವಸ್ವವನ್ನು ಅರ್ಪಣೆ ಮಾಡಿ ತಂದೆಗೆ ಮಕ್ಕಳಾಗಿ ಬಿಡುವುದು. ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ನಾವು ಅರ್ಪಣೆ ಮಾಡಿದರೆ ಪರಮಾತ್ಮ ತಂದೆ ರಿಟರ್ನ್ ಆಗಿ ಅವಿನಾಶಿ ಪದವಿಯನ್ನು ನಮಗೆ ನೀಡುತ್ತಾರೆ. ಅಂದ ಮೇಲೆ ಪರಂಪಿತ ಪರಮಾತ್ಮ ತಂದೆ ಬಂದು ಸಂಗಮ ಯುಗದ ಸಮಯದಲ್ಲೇ ನಮ್ಮ ಎಲ್ಲಾ ಮನೋಕಾಮನೆಯನ್ನು ಪೂರ್ಣ ಮಾಡುತ್ತಾರೆ. ಏಕೆಂದರೆ ವಿನಾಶದ ಜ್ವಾಲೆಯಲ್ಲಿ ಈಗ ತನು ಮನ ಧನ ಸಹಿತ ಎಲ್ಲವೂ ಭಸ್ಮೀಭೂತ ಆಗುತ್ತದೆ ಅನ್ನುವುದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅಂದ ಮೇಲೆ ನಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಯ ಕಾರ್ಯದಲ್ಲಿ ನಾವೇಕೆ ಸಫಲ ಮಾಡಿಕೊಳ್ಳಬಾರದು? ಈ ರಹಸ್ಯವನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಎಲ್ಲವೂ ವಿನಾಶ ಆಗುತ್ತದೆ ಅಂದ ಮೇಲೆ ಈ ಎಲ್ಲಾ ವಸ್ತುವನ್ನು ತೆಗೆದುಕೊಂಡು ನಾವು ಏನನ್ನು ಮಾಡುವುದು? ಈಗ ನಾವು ಲೌಕಿಕ ಜಗತ್ತಿನ ಸನ್ಯಾಸಿಗಳಂತೆ ಮಹಲನ್ನು ನಿರ್ಮಾಣ ಮಾಡಿಕೊಂಡು ಆ ಮಹಲ್ನಲ್ಲಿ ನಿವಾಸವನ್ನು ಮಾಡುವಂತವರಲ್ಲ. ಜಗತ್ತಿನ ಮಂಡಲೇಶ್ವರರವರಂತೆ ನಾವೀಗ ಮಹಲನ್ನು ನಿರ್ಮಾಣ ಮಾಡಿಕೊಂಡು ಆ ಮಹಲ್ನಲ್ಲಿ ನಿವಾಸವನ್ನು ಮಾಡಬಾರದು. ಈಶ್ವರನ ಹೆಸರಿನಲ್ಲಿ ನಾವೀಗ ದಾನ ಪುಣ್ಯವನ್ನು ಮಾಡಿ ಶ್ರೇಷ್ಠ ಕರ್ಮದ ಬೀಜವನ್ನು ಬಿತ್ತಿದರೆ ಭವಿಷ್ಯದ ಅನೇಕ ಜನ್ಮಗಳಿಗೋಸ್ಕರ ನಮಗೆ ಸರ್ವಶ್ರೇಷ್ಠ ಪದವಿ ಪ್ರಾಪ್ತಿಯಾಗುತ್ತದೆ. ಇದು ಗುಪ್ತವಾದ ರಹಸ್ಯ ಆಗಿದೆ. ಪರಮಾತ್ಮ ತಂದೆ ದಾತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ಒಂದನ್ನು ಕೊಟ್ಟು ತಂದೆಯ ಮೂಲಕ ನೂರನ್ನು ಪಡೆದುಕೊಳ್ಳಬೇಕು. ದಾತ ಆದಂತಹ ತಂದೆಗೆ ಒಂದು ರೂಪಾಯಿಯನ್ನು ಕೊಟ್ಟು ನೂರು ರೂಪಾಯಿಯನ್ನು ಪಡೆದುಕೊಳ್ಳಬೇಕು. ಅಂದರೆ ಈ ಜ್ಞಾನ ಮಾರ್ಗದಲ್ಲಿ ಮೊದಲು ನಾವು ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಎಷ್ಟು ಜಾಸ್ತಿ ನಾವು ಸಹನೆಯನ್ನು ಮಾಡಿಕೊಳ್ಳುತ್ತೇವೋ ಅಷ್ಟು ಅಂತ್ಯದಲ್ಲಿ ಜಗತ್ತಿನಲ್ಲಿ ನಮ್ಮ ಪ್ರಭಾವ ಜಾಸ್ತಿಯಾಗುತ್ತದೆ. ಆದ್ದರಿಂದ ಈಗಿನಿಂದಲೇ ನಾವೆಲ್ಲರೂ ಪುರುಷಾರ್ಥವನ್ನು ಮಾಡಬೇಕು. ಒಳ್ಳೆಯದು. Omshanti.